ಕ್ಲಾರಿಫೈ ಮಾಡ್ಬೇಕಂತ.
ದೇವೇಗೌಡರು ಯಾವಾಗಲೂ ಕೂಡ ಆಪರ್ಚುನಿಸ್ಟಿಕ್ Politics ಮಾಡೋರು. ಅವ್ರಿಗೆ ಅನುಕೂಲ ಆದರೆ ಹೇಳ್ತಾರೆ, ಅವ್ರಿಗೆ ಅನುಕೂಲ ಆಗಲಿಲ್ಲ ಹೇಳಕ್ಕೆ ಹೋಗಲ್ಲ, ಬಾಯಿ ಮುಚ್ಕೊಂಡಿರ್ತಾರೆ.
ಭಾವನಾತ್ಮಕ ಭಾಷಣ ಮಾಡ್ತಾ ಇದ್ದಾರೆ ಸರ್, ಎಲ್ಲ ಕಡೆ ಕಣ್ಣೀರು ಹಾಕ್ತಾ ಇದ್ದಾರೆ.
ಅದರಿಂದ ಕಣ್ಣೀರು ಹಾಕೋದು ಆರ್ಟಿಫಿಷಿಯಲ್ ಅಂತ ಗೊತ್ತಾಗ್ಬಿಟ್ಟದೆ, ಅದು ನಿಜವಾದಂಥ ಕಣ್ಣೀರಲ್ಲ ಅದು. ಮತ್ತು ರಾಜಕಾರಣದಲ್ಲಿ ಕಣ್ಣೀರು ಹಾಕ್ತಕ್ಕಂಥ ಪರಿಸ್ಥಿತಿ ಏನಿದೆ? ಜನ ಆಶೀರ್ವಾದ ಮಾಡಿದ್ರೆ ರಾಜಕಾರಣದಲ್ಲಿ ನಾವು ಉಳಿತೀವಿ, ಜನ ಆಶೀರ್ವಾದ ಮಾಡಲಿಲ್ಲ ರಾಜಕೀಯದಲ್ಲಿ ಉಳಿಯೋದಿಲ್ಲ. ಅದರಲ್ಲಿ ಕಣ್ಣೀರು ಹಾಕೋದು ಎಂತಿದೆ? ಹಾಂ, ಸಿ ಯಾರಿಗೆ ಇದನ್ನು ಒಂದು ಕುಟುಂಬದ ರಾಜಕಾರಣದಲ್ಲಿ ನಂಬಿಕೆ ಇಟ್ಕೊಂಡಿರ್ತಾರೆ, ಕುಟುಂಬದ ಸದಸ್ಯರು ಗೆಲ್ಲಬೇಕು ಅಂತಕ್ಕಂಥ ಇದೆ, ಅದರಿಂದ ಅದನ್ನು ಆರ್ಟಿಫಿಷಿಯಲ್ ಆಗಿ ಕಣ್ಣೀರು ಹಾಕ್ತಕ್ಕಂಥ ಒಂದು ಸ್ಟ್ರಾಟಜಿ ಮಾಡ್ತಾರೆ.
ಸರ್, ಮಂಡ್ಯ ಮತ್ತೆ ಹಾಸನ ಏನಾಗುತ್ತೆ ಸರ್? ಮಂಡ್ಯ ಮತ್ತೆ ಹಾಸನ, ಮಂಡ್ಯ ಮತ್ತೆ ಹಾಸನ ಹೇಗಿದೆ?
ಹಾಂ, ಹಾಸನದಲ್ಲೂ ಗೆಲ್ತೀವಿ, ಮಂಡ್ಯದಲ್ಲೂ ಗೆಲ್ತೀವಿ.
ಸರಿ, ಹದಿನಾಲ್ಕರಲ್ಲಿ ಎಷ್ಟು ಸ್ಥಾನ ಗೆಲ್ಲುವಂತ ವಿಶ್ವಾಸ ಇದೆ ಈ ಹದಿನಾಲ್ಕರಲ್ಲಿ ಮೊದಲ ಹಂತದಲ್ಲಿ?
ಹಾಂ, ಇಷ್ಟು ಸ್ಥಾನ ಅಂತ ಹೇಳೋಕ್ಕಾಗಲ್ಲ, ಮೆಜಾರಿಟಿ ಗೆಲ್ತೀವಿ ರೀ.
Thank you.
ನಿಧಾನಕ್ಕೆ.